ಮೂರು ವಿಷಯ, ಈ ಮೂರು ವಿಷಯ ಸಾಧನೆ ಮಾಡುವಾಗ ನೀವು ಮಾಡಬಾರ್ದಾಗಿರುವಂಥದ್ದು. ಮೊದಲನೇದು, ಪುಸ್ತಕ ಅಥವಾ ವಿಡಿಯೋಗಳು ನೋಡ್ಕೊಂಡು ಎಲ್ಲೋ ಸಿಕ್ತು, ಯಾರೋ ಕೊಟ್ರು, ಎಲ್ಲೋ ನನಗೆ ಗೊತ್ತಾಯ್ತು ಅಂತ ಹೇಳಿ ಸಾಧನೆ ಗ್ಯಾರಂಟಿ ಮಾಡಕ್ ಹೋಗ್ಬೇಡಿ. ಎರಡನೇದು, ಯಾವುದೇ ಕಾರಣಕ್ಕೂ ಯಂತ್ರ, ಯಂತ್ರ ಅಂದ್ರೆ ಅಂಗಡಿಯಲ್ಲಿ ಸಿಕ್ಕೋದು ಅದು ಇದು ಅಂತಲ್ಲ, ಯಂತ್ರ ಅದಕ್ಕೆ ಸಂಬಂಧಪಟ್ಟ ಯಂತ್ರಗಳು, ಗುರು ಸಿದ್ಧಿ ಪುರುಷರು, ಗುರುಗಳು ನಿಮ್ಗೆ ಯಾರು ಸಾಧನೆ ಕೊಡ್ತಾರೋ ಅವ್ರು ಕೊಡುವಂತ ಯಂತ್ರ ಇಲ್ಲದೆ ಯಾವುದೇ ಕಾರಣಕ್ಕೂ ಸಾಧನೆ ಮಾಡಕ್ ಹೋಗ್ಬೇಡಿ. ಅದು ಕೂಡ ಅವರು ರಹಸ್ಯವಾಗಿ ಕೊಡ್ತೀನಿ, ನಿಮ್ಗೆ ತೋರಿಸ್ದಿರ ಕೊಡ್ತೀನಿ ಅಂದ್ರೆ ಅದನ್ನ ನಂಬಕ್ ಹೋಗ್ಬೇಡಿ, ಆಯ್ತಾ? ಮೂರನೇದು, ಸರಿಯಾದ ಮಂತ್ರ ಇಲ್ದಿರ ಸಾಧನೆ ಮಾಡಕ್ ಹೋಗ್ಬೇಡಿ. ಇವಾಗ ಒಂದು ಕಾಳಿಕಾ ದೇವಿ ಸಾಧನೆ ಮಾಡ್ತಿದ್ದೀರಾ ಅಂದ್ರೆ ಇಲ್ಲಿ ಸಾಧನೆಗೆ ಸಂಬಂಧಪಟ್ಟ ಕೆಲವೊಂದು ಮಂತ್ರಗಳಿರ್ತವೆ. ಓಂ ಕ್ರೀಂ ಕಾಳಿಕಾಯ ನಮಃ ಅಂತ ಒಂದು ಮಂತ್ರ ಇರುತ್ತೆ, ಅಥವಾ ಓಂ ಕ್ರೀಂ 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 ಓಂ ಹೋಂ ರೀಂ ರೀಂ ದಕ್ಷಿಣ ಕಾಳಿಕೆ ಕ್ರೀಂ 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 ರೀಂ ರೀಂ ಸ್ವಾಹ ಅಂತ ಒಂದು ಮಂತ್ರ ಇರುತ್ತೆ. ಅಥವಾ ರುದ್ರಸುತಾಯ ವಿದ್ಮಹೇ ಶೂಲಹಸ್ತಾಯ ಧೀಮಹಿ ತನ್ನ ಕಾಳಿ ಪ್ರಚೋದಯತ್ ಅಂತ ಕಾಳಿ ಗಾಯತ್ರಿ, ರುದ್ರ ಗಾಯತ್ರಿ, ಕಾಳಿ ಗಾಯತ್ರಿ ಮಂತ್ರ ಇರುತ್ತೆ. ಅದನ್ನ ಮಾಡ್ಕೊಂಡು ನಾನು ಮಂತ್ರ ಸಾಧನೆ ಮಾಡ್ಕೋತೀನಿ ಅಂದ್ರೆ ಖಂಡಿತ ಅದರಿಂದ ಅದು ಮಂತ್ರ ಸಾಧನೆ ಅಲ್ಲ. ಅದಕ್ಕೆ ರಹಸ್ಯವಾದ ಬಹಳಷ್ಟು ಬಲವಾದ ಕೆಲವೊಂದು ಮಂತ್ರಗಳಿದಾವೆ. ಆ ಮಂತ್ರ ಪ್ರಕಾರ ಮಾಡ್ಕೊಂಡ್ರೆ ನೀವು ಸಕ್ಸಸ್ ಆಗೋದು ಅನ್ನೋದನ್ನ ನೀವು ನೆನ್ಪಿಟ್ಕೊಂಡು ಮಾಡ್ಕೋಬೇಕು. ಒಂದ್ ವೇಳೆ ನೀವೇನಾದ್ರೂ ನನ್ನ ಕಡೆ ಸಾಧನೆ ತಗೊಂಡು ನೀವು ಜೀವನದಲ್ಲಿ ಮುಂದುವರಿಬೇಕಾ, ನಿಮ್ಮ ಕಷ್ಟಗಳಿಂದ ಎಲ್ಲ ಪಾರಾಗ್ಬೇಕಾ, ನೀವು ತುಂಬಾ ಚೆನ್ನಾಗಿರ್ಬೇಕಾ, ಹಂಗಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಸರಿಯಾದ ರೀತಿಯಿಂದ ಸರಿಯಾದ ಮಾರ್ಗದರ್ಶನದಿಂದ ನೀವು ಸಾಧನೆ ಮಾಡೋದಕ್ಕೆ ಸಿದ್ಧರಾಗಿ.